Say hello to my sleeping beauty. ಅಲ್ಲಿ ನೋಡ್ರಿ, ಎಷ್ಟು ಚೆನ್ನಾಗಿ ನಿದ್ದೆ ಹೊಡಿತಾಳೆ ಇವಳು. ಲೈಫಲ್ಲಿ ನಿದ್ದೆ ಅಂದ್ರೆ ಹಿಂಗೆ ಹೊಡಿಬೇಕ್ರಿ. ಹಾಂ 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 ಹಾಂ, ಸ್ಲೀಪ್ ಲೈಕ್ ಎ ಬೇಬಿ ಅಂತ ಹೇಳ್ತಾರಲ್ಲ. So this girl has come from Maddur. Maddur Vada ಇನ್ನೂ ತಿಂದಿಲ್ಲ ಅವಳು, ಬಟ್ ತಿಂತಾಳೆ ಒಂದಿನ. ಮದ್ದೂರಿಂದ ಬಂದಿದ್ದಾಳೆ. ಸೊ ಮಮ್ಮಿ ಕನ್ಸರ್ನ್ ಏನು ಕೇಳ್ತಾ ಇದ್ದಾರೆ, ಸರ್ ನಿಮ್ಮ ವೀಡಿಯೋ ನೋಡ್ತಾ ಇದ್ದೀವಿ, ನಾವು ವೀಡಿಯೋ ನೋಡ್ಕೊಂಡೇ ಬಂದ್ಬಿಟ್ಟಿದ್ದೀವಿ ನಿಮ್ಗೆ ಮೀಟ್ ಮಾಡೋಕ್ಕೆ. That's a love, that's an affection they are showing. Urine pass ಮಾಡಬೇಕಾರೆಲ್ಲ ಅಮ್ಮ ಅಂತ ಅಳ್ತಾಳೆ, ಸ್ಟ್ರೆಚ್ ಮಾಡ್ತಾಳೆ, ಫೇಸೆಲ್ಲ ಚೇಂಜ್ ಮಾಡ್ಬಿಡ್ತಾಳಲ್ಲ ನಿಮಗೆ. ಹೆಂಗೆ ಯಾಕೆ ಮಾಡ್ತೀಯ ಪುಟ್ಟಿ ಹಂಗೆ ನೀನು? ಸುಮ್ಮನೆ ಆರಾಮಾಗಿ ಯೂರಿನ್ ಮಾಡು, ಮಮ್ಮಿ ಸುಮ್ಮನೆ ಟೆನ್ಷನ್ ಆಗ್ತಾ ಇದೆ. That is very normal ರೀ. ಮಕ್ಕಳು newbornbabies 3 months 6 months ತನಕನೂ ಯೂರಿನ್ ಮಾಡಿದಾಗ ಯೂರಿನರಿ ಬ್ಲ್ಯಾಡರ್ ಸ್ಟ್ರೆಚ್ ಆಗಿ ಯೂರಿನ್ ರಿಲೀಸ್ ಆಗುತ್ತೆ. ಮೋಷನ್ ಪಾಸ್ ಮಾಡಿದಾಗ ಸ್ವಲ್ಪ ಸ್ಟ್ರೆಚ್ ಆಗಿ ಮೋಷನ್ ರಿಲೀಸ್ ಆಗುತ್ತೆ. ಗ್ಯಾಸ್ ಪಾಸ್ ಮಾಡಿದಾಗ ಇಂಟೆಸ್ಟೈನ್ ಸ್ವಲ್ಪ ಸ್ಟ್ರೆಚ್ ಆಗಿ ಗ್ಯಾಸ್ ರಿಲೀಸ್ ಆಗೋದ್ರಿಂದ ಸ್ವಲ್ಪ ಡಿಸ್ಟರ್ಬ್ ಆಗಿ they cry for some time. So not every cry because of urine is an urine infection ಅಲ್ಲ. ಬಟ್ ಇಲ್ಲಿ ಥಿನ್ ಲೈನ್ ಇದೆ, ಅರ್ಥ ಮಾಡ್ಕೋಬೇಕು. ನ್ಯೂ ಬಾರ್ನ್ ಬೇಬೀಸಲ್ಲಿ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಐಡೆಂಟಿಫೈ ಮಾಡೋದು ಸ್ವಲ್ಪ ಕಷ್ಟ. Every time urine pass ಮಾಡಿ ಕಿರ್ಚಾಡಿ ಅಳ್ತಾ ಇದ್ದಾಳೆ, ಯೂರಿನ್ ಜಾಸ್ತಿ ಆಗ್ತಿದೆ ಮುಂಚೆಯಿಂದ, ಆರ್ ಫೀವರ್ ಬಂದಿದೆ ಅಂದಾಗ ಒಂದು ಡೌಟ್ ಕ್ಲಿಯರ್ ಮಾಡ್ಕೊಂಡು ಚೆಕಪ್ ಮಾಡಿಸಿ, ಬೇಕಾದ್ರೆ ಯೂರಿನ್ ಟೆಸ್ಟ್ ಮಾಡಿ ನೋಡ್ತಾರೆ. ಬಟ್ ವೇಟ್ ಗೇನ್ ಚೆನ್ನಾಗಿದೆ, ಮಗು ಆ್ಯಕ್ಟಿವ್ ಇದೆ, ಈ ಥರ ಮಸ್ತಾಗಿ ಮಿನಿ ಕುಂಭಕರ್ಣ ಥರ ನಿದ್ದೆ ಹೊಡಿತಾ ಇದ್ದಾಳೆ, ನಾನಿಷ್ಟು ಬಡ್ಕೋತಾ ಇದ್ರೂ ಡಿಸ್ಟರ್ಬ್ ಆಗ್ತಿಲ್ಲ ಅವಳಿಗೆ ಅಂದರೆ ಭಯ ಪಡೋ ಅವಶ್ಯಕತೆ ಇಲ್ಲ. ಇವಳ್ದು ವೇಟ್ ಚೆನ್ನಾಗಿದೆ, ಗ್ರೋತ್ ಚೆನ್ನಾಗಿದೆ. ಸೊ ಯೂರಿನ್ ಮಾಡ್ಬೇಕಾದ್ರೆ ಸ್ಟ್ರೆಚ್ ಮಾಡೋದು very very normal. Next time ಮದ್ದೂರಿಂದ ಬಂದಾಗ ಅದು ಮದ್ದೂರು ವಡ ನನಗೆ ತುಂಬ ಇಷ್ಟ, ತೊಗೊಂಬರ್ತೀಯಾ? ಹೆಲೋ ಮೇಡಮ್, ನನಗೊಂದು ಮದ್ದೂರು ವಡ. ಹೆಲೋ ಸರ್, ಮೇಡಮ್. ಏ ಬಿಡಲೇ, ನನಗೆ ನಿದ್ದೆ ನಾನಲ್ಲಿ ಇದ್ದೀನಿ ಆಲ್ರೆಡಿ, ಮದ್ದೂರಲ್ಲಿ ಇದ್ದೀನಿ, tension. So okay, so don't panic, ಆರಾಮಾಗಿರಿ. ಯಾಕೆ ಟೆನ್ಷನ್ ತೊಗೋತೀರಾ ಪೇರೆಂಟ್ಸ್? ಸುಮ್ಮನೆ ಟೆನ್ಷನ್ ಹುಡುಕ್ತಿರಲ್ರಿ ನೀವು ಹೋಗಿ ಹೋಗಿ. ಇದು ಆಯಿತು ಏನು ಟೆನ್ಷನ್, ಇದಾಯಿತು ಏಕೆ, ಸ್ನೀಸಿಂಗ್ ಮಾಡಿದ್ರೆ ಟೆನ್ಷನು, ಸ್ವಲ್ಪ ಕಫ ಕೆಮ್ಮು ಮಾಡಿದ್ರೆ ಟೆನ್ಷನು, ಯೂರಿನ್ ಮಾಡ್ಬೇಕಾದ್ರೆ ಓಯ್ ಅಂದರೆ Nature is the wisest, nature is the smartest. Keep trust in nature. Feed ಮಾಡಿ, ಆರಾಮಾಗಿ ಇಟ್ಕೊಳ್ಳಿ. ನಾವು ಇದೀವಲ್ಲ, ಇಲ್ಲಿ ಬಿತ್ಕೊಂಡಿದ್ದೀವಲ್ಲ, ಒಂದ್ಸಲ ಬಂದು ಒಪಿನಿಯನ್ ತೊಗೊಂಡು ಹೋಗಿ, ಟೆನ್ಷನ್ ತೊಗೊಬೇಡಿ. Okay, bye bye, take care Maddur girl.